ಪೀಣ್ಯ ಎರಡನೇ ಹಂತದ ಕ್ರಿಕೆಟ್ ಆಟದ ಮೈದಾನದಲ್ಲಿ ಶ್ರೀ ಗುರು ಎಂಟರ್ಪ್ರೈಸಸ್ ವತಿಯಿಂದ ಒಂದು ತಿಂಗಳವರೆಗೂ ನಡೆಯಲಿರುವ ಅವತಾರ್ ಅಮ್ಯೂಸ್ಮೆಂಟ್ ಪಾರ್ಕ್ ಮತ್ತು ವಸ್ತು ಪ್ರದರ್ಶನವನ್ನ ಕುಣಿಗಲ್ ಶಾಸಕ ಡಾಕ್ಟರ್ ರಂಗನಾಥ್ ಹಾಗೂ ಆರ್ಆರ್ ನಗರ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಕುಸುಮಾ ಹನುಮಂತರಾಯಪ್ಪ ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ರಂಗನಾಥ್ ಅವರು, ಅವತಾರ್ ಅವತರಣಿಕೆಯ ಅಮ್ಯೂಸ್ಮೆಂಟ್ ಎಲ್ಲರ ಗಮನ ಸೆಳೀತಾ ಇದ್ದು ಒಂದು ವಿಶಿಷ್ಟ ವಿಶೇಷವಾಗಿದೆ. ಎಲ್ಲರ ವಯೋಮಾನದವರೆಗೂ ಅವತಾರ್ನ ಪ್ರದರ್ಶನ ನೋಡುಗರನ್ನ ಸೆಳೆಯೋದ್ರಲ್ಲಿ ಸಂಶಯ ಇಲ್ಲ. ಉತ್ತಮ ತಂತ್ರಗಾರಿಕೆಯನ್ನ ಬಳಸಿ ಬಹಳ ಚೆನ್ನಾಗಿ ರೂಪಿಸಿದ್ದಾರೆ. ನಿಜವಾಗ್ಲೂ ಬೇರೆ ಪ್ರಪಂಚದಲ್ಲಿ ಇದ್ದೀವಿ ಅನ್ನೋಷ್ಟು ಮಟ್ಟಿಗೆ ಇಲ್ಲಿ ಅವತಾರ್ ಆಕೃತಿಗಳನ್ನ ಅಳವಡಿಸಲಾಗಿದೆ ಅಂತ ತಿಳಿಸಿದ್ರು.
ಬೆಂಗಳೂರಿನಲ್ಲಿ ರಾಜರಾಜೇಶ್ವರಿ ನಗರದ ಕ್ಷೇತ್ರದಲ್ಲಿ ಭಾಳಷ್ಟು ವಿನೂತನವಾಗಿ ಅವತಾರ್ ಮೂವಿ ಯಾವ ರೀತಿ ಇಡೀ ಜಗತ್ತನ್ನೇ ಗೆದ್ದಿತ್ತು, ಅದರ ಹಿನ್ನೆಲೆಯಲ್ಲಿ ಒಂದು ಸಣ್ಣದಾಗಿ ಮಕ್ಕಳಿಗೆ ಜಾಗೃತಿ ಮತ್ತು ಹೆಚ್ಚಿನ ಒಂದು ಅರಿವು ಮೂಡಿಸುವಂಥ ಒಂದು ಪ್ರಯತ್ನದಲ್ಲಿ ಇವತ್ತು ಏನು ಅವತಾರಿನ ಒಂದು ಕಾನ್ಸೆಪ್ಟನ್ನು ಅಳವಡಿಸ್ಕೊಂಡು ನಾಗೇಶು, ರಂಗಸ್ವಾಮಿ, ರಂಗನಾಥ್ ಮೂರು ಜನ ಉದ್ಯಮದಾರರು ಈ ಭಾಗದ ಮಕ್ಕಳಿಗೆ ಇದು ಹೆಚ್ಚಿನದಾಗಿ ಒಂದು ಎಂಟರ್ಟೈನ್ಮೆಂಟ್ ಬೇಕಾಗಿರೋಂಥ ಸಂದರ್ಭದಲ್ಲಿ ಎಲ್ಲ ರೀತಿಯಲ್ಲೂ ಒಳಗೊಂಡಂತೆ ವಿಜ್ಞಾನ ಮತ್ತು ಬೇಕಾದಂಥ ಆಟ ಚಟುವಟಿಕೆಗಳನ್ನು ಒಳಗೊಂಡಂಥ ಮತ್ತು ಬೇಕಾಗಿದ್ದ ವಿವಿಧವಾದಂಥ ವಸ್ತುಗಳ ಉದ್ಯಮವನ್ನು ಮಾಡಿ ಇವತ್ತು ಎಕ್ಸಿಬಿಷನನ್ನು ಮಾಡಿದ್ದಾರೆ. ನನಗೆ ಕಾನ್ಸೆಪ್ಟ್ ಏನು ಖುಷಿ ಆಯಿತು ಅಂತ ಅಂದರೆ, ಅವತಾರ್ ಮೂವಿ ಬಂದಾಗ ಯಾವ ರೀತಿ ಮಕ್ಕಳಿಗೆ ವಿಶೇಷವಾದಂಥ ಹೊರ ಜಗತ್ತದು, ಹೊರ ಪ್ರಪಂಚ, ಅದು ಹೊಸದಾಗಿ ಯೂನಿವರ್ಸ್, ಅದನ್ನು ನೀವೆಲ್ಲ ಮೂವಿ ನೋಡಿದ್ರೆ ಗೊತ್ತಾಗುತ್ತದು. ಇವತ್ತು ಇನ್ನೊಂದು ಸ್ಟಾರಲ್ಲಿ ಯಾವ ರೀತಿ ಏಲಿಯನ್ಸ್ಗಳು ಬದುಕ್ತಾರೆ ಅನ್ನೋದಕ್ಕೆ ಒಂದು ವಿಶೇಷವಾದಂಥ ಚಿತ್ರ ಬಂದಿತ್ತು. ಅದರಂತೆ ಇವತ್ತು ಮಕ್ಕಳಿಗೆ ಅದೇ ಒಂದು ವಿನ್ಯಾಸದಲ್ಲಿ ಒಂದು ಲೈಟನ್ನು ಉಪಯೋಗಿಸ್ಕೊಂಡು ವಿಶೇಷವಾದಂಥ ವಿನೂತನವಾದಂಥ ಒಂದು ಪ್ರಯತ್ನವನ್ನು ಮಾಡಿರೋದಕ್ಕೆ ನಾನು ಭಾಳಷ್ಟು ಸಂತೋಷ ಆಯಿತು. ನನ್ನನ್ನು ಸಹ ಕರೆಸಿ ಇವತ್ತು ಸನ್ಮಾನಿಸಿದ್ದಾರೆ. ಅವ್ರಿಗೆಲ್ಲರಿಗೂ ಒಳ್ಳೆಯದಾಗಲಿ. ಯಾವುದೇ ಒಂದು ಸಣ್ಣದಾಗಿ ಮಕ್ಕಳುಗಳು ಒಂದು ವಿಚಾರಗಳನ್ನು ಇದನ್ನು ತಿಳ್ಕೊಂಡ್ರೆ ಅವ್ರಿಗೆ ಬದುಕಿಗೆ, ಅವರ ಜೀವನಕ್ಕೆ ಅಳವಡಿಸೋಂಥ ಒಂದು ವಿಜ್ಞಾನದ ಒಂದು ದೊಡ್ಡ ಜಗತ್ತನ್ನು ನೋಡೋಂಥ ಒಂದು ಅವಕಾಶವನ್ನು ಅವರ ಶಕ್ತಿಲಿ ಮಾಡಿದ್ದಾರೆ. ನಾನು ಅದಕ್ಕೋಸ್ಕರ ಅವ್ರಿಗೂ ಸಹ ಎಲ್ಲ ರೀತಿಯಲ್ಲೂ ಸಹಕರಿಸಿ ಅಂತ ನಾನು ನಮ್ಮ ಜನತೆಗೆ ಹೇಳಿ ಅವ್ರಿಗೂ ಸಹ ಎಲ್ಲ ರೀತಿಯಲ್ಲೂ ಪೋಷಣೆ ಮಾಡಬೇಕಾಗಿರೋದು ನಮ್ಮೆಲ್ಲ ಕರ್ತವ್ಯ ಅಂತ ನಾನು ಸಹ ಬಂದು ಅವ್ರ ಜೊತೆ ಒಳಗೊಂಡಂತೆ ಈ ಒಂದು ವ್ಯವಸ್ಥೆಗೆ ಅವ್ರ ಜೊತೆ ಸಹಕಾರ ಕೊಡ್ತಾ ಇದ್ದೀನಿ ಅಂತ ಹೇಳ್ತೀನಿ.
ಆರ್ಆರ್ ನಗರ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಕುಸುಮಾ ಹನುಮಂತರಾಯಪ್ಪ ಮಾತನಾಡಿ, ಮೊದಲು ಸಿನಿಮಾದಲ್ಲಿ ಅವತಾರ್ ನೋಡಿದ್ದೀವಿ, ಇಲ್ಲಿ ನೋಡಿದಾಗ ಯಾವುದೋ ಗ್ರಹಗಳಲ್ಲಿ ಈ ಏಲಿಯನ್ಸ್ ವಾಸ ಮಾಡ್ತಿದ್ವೇನೋ ಎಂಬಂತೆ ಭಾಸವಾಯಿತು ಅಂತ ತಿಳಿಸಿದ್ರು.
ಇಲ್ಲ, ಏನು ರಂಗಸ್ವಾಮಿ ಅವರು ಹಾಗೆ ನಾಗೇಶ್ ಅವರು ಮತ್ತು ಅವರಿಗೆಲ್ಲ ಇಡೀ ಸಂಗಡಿಗರೆಲ್ಲರೂ ಕೂಡ ಇವತ್ತು ಬಹಳ ಅದ್ಭುತವಾಗಿ ಒಂದು ಎಕ್ಸಿಬಿಷನನ್ನು ಒಂದು ಕಾನ್ಸೆಪ್ಟ್ ಬೇಸಿಸ್ ಮೇಲೆ ಅವತಾರ್ ಅಂತ ಒಂದು ಬಹಳ ಇಡೀ ಪ್ರಪಂಚನೇ ತಿರುಗಿ ನೋಡುವಂಥ ಒಂದು ಸಿನಿಮಾ ಬಂತು ಅವತಾರ್ ಅಂತ. ಆ ಅವತಾರ್ ಕಾನ್ಸೆಪ್ಟ್ ಇಟ್ಕೊಂಡು ಇವತ್ತು ಎಕ್ಸಿಬಿಷನನ್ನು ಮಾಡಿದ್ದಾರೆ. ಬಹಳ ಸುಂದರವಾಗಿ ಮೂಡಿ ಬಂದಿದೆ. ನಾನು ಕೂಡ ಒಂದು ಎಲ್ಲ ಕಡೆನೂ ಹೋಗಿ ನೋಡ್ಕೊಂಡು ಬಂದೆ, ಭಾಳ ಚೆನ್ನಾಗಿ ಮಾಡಿದ್ದಾರೆ. ಇವತ್ತು ಈ ಬೆಂಗಳೂರು ನಗರದಲ್ಲಿ ಬಹಳ ವೇಗವಾಗಿ ಬೆಳೀತಾ ಇರೋ ಬೆಂಗಳೂರು ನಗರದಲ್ಲಿ ಎಲ್ರಿಗೂ ಕೆಲಸ ಕಾರ್ಯಗಳು ಬಿಟ್ಟು ಎಲ್ಲೂ ಸಮಯ ಸಿಗಲ್ಲ. ಮಕ್ಕಳಿಗಾಗಲಿ ಹಿರಿಯರಿಗಾಗಲಿ ಸ್ವಲ್ಪ ಸಮಯ ಏನಾದರೂ ಕಳಿಬೇಕು ಅಂತಂದರೆ ಬಹಳ ದೂರದ ಊರುಗಳಿಗೆ ಹೋಗಬೇಕಾಗತ್ತೆ. ಆದರೆ ಇದೇ ಬಡಾವಣೆಯಲ್ಲಿ, ಈ ಏರಿಯಾದಲ್ಲಿ, ಪೀಣ್ಯ ಸೆಕೆಂಡ್ ಸ್ಟೇಜ್ JKW ಬಡಾವಣೆಯಲ್ಲಿ ಇವತ್ತು ಈ ಒಂದು ದೊಡ್ಡದಾಗಿ ಒಂದು ಎಕ್ಸಿಬಿಷನನ್ನು ಮಾಡಿದ್ದಾರೆ. ಬಹಳ ಇಲ್ಲಿರುವಂಥ ಎಲ್ಲ ಮಕ್ಕಳು, ಹಿರಿಯರು ಎಲ್ರಿಗೂ ಕೂಡ ಕೈಗೆಟುಕುವ ರೀತಿಯಲ್ಲಿ ಬಂದು ಎಂಟರ್ಟೈನ್ಮೆಂಟ್ ಅಂದರೆ ಮನರಂಜನೆಯನ್ನು ಪಡ್ಕೊಳ್ಬೋದು. ಸೊ ಭಾಳ ಅದ್ಭುತವಾಗಿ ಮಾಡಿದ್ದಾರೆ, ಅವ್ರಿಗೆ ಒಳ್ಳೆಯದಾಗಲಿ. ಇನ್ನಷ್ಟು ಇದೇ ರೀತಿಯಾದಂಥ ಎಕ್ಸಿಬಿಷನನ್ನು ಜನಗಳಿಗೆ ತಲುಪುವಂಥ ರೀತಿಯಲ್ಲಿ ಇನ್ನೂ ಹಲವು ಕಡೆ ಮಾಡಲಿ ಅಂತ ನಾನು ಕೇಳ್ತೀನಿ.
ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಆರ್ಆರ್ ನಗರ ಕ್ಷೇತ್ರದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ರಾಂಪುರ ನಾಗೇಶ್, ರಾಜ್ಯ, ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರಾದ ಸಂಗನಬಸಪ್ಪ ಬಿರದಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಭಾವನಾ ಟಿಎಸ್ 625ಕ್ಕೆ 625 ಅಂಕಗಳನ್ನು ಗಳಿಸುವ ಮೂಲಕ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಪಡೆದ ಶಾಲೆ ಎಂಬ ಹೆಗ್ಗಳಿಕೆಗೆ ಭಾಜನವಾಗಿದೆ. 2026-27ನೇ ಶೈಕ್ಷಣಿಕ ಸಾಲಲ್ಲಿ ಮಾಂಟೆಸರಿಯಿಂದ 10ನೇ ತರಗತಿವರೆಗೆ ಪ್ರವೇಶಾತಿಗಳು ಪ್ರಾರಂಭ ಆಗಿದ್ದು, ಕೆಲವೇ ಕೆಲವು ಪ್ರವೇಶಾತಿಗಳು ಲಭ್ಯ ಇದೆ. ಪ್ರತಿಭಾನ್ವಿತ ಮಕ್ಕಳಿಗೆ ವಿದ್ಯಾರ್ಥಿ ವೇತನದ ಸೌಲಭ್ಯ ಇದೆ. ಒಮ್ಮೆ ಭೇಟಿ ನೀಡಿ. BNR Public School, Babanna Layout, Mallasandra, T Dasarahalli, Bengaluru. ಶಾಲೆಯ ಪ್ರಮುಖ ಸೌಲಭ್ಯಗಳು ಇಂತಿವೆ: ವಿಶಾಲವಾದ ಆಟದ ಮೈದಾನ, ಡಿಜಿಟಲ್ ತರಗತಿಗಳು, ಎಐ ಮತ್ತು ರೋಬೋಟಿಕ್ಸ್, ಯೋಗ, ಪಾಶ್ಚಿಮಾತ್ಯ ನೃತ್ಯ ಮತ್ತು ಭರತನಾಟ್ಯ ತರಗತಿಗಳು, ಚೆಸ್ ಅಕಾಡೆಮಿ, ಕ್ರಿಕೆಟ್ ಅಕಾಡೆಮಿ ಅಂತೆ 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶದಲ್ಲಿ ರಾಜ್ಯಮಟ್ಟದ 5 ರ್ಯಾಂಕ್ ಪಡೆದಿರೋದು. ಅದರಲ್ಲಿ ಭಾಸ್ಕರ್ ಎನ್ 625ಕ್ಕೆ 622 ಪಡೆದು ರಾಜ್ಯಕ್ಕೆ 4ನೇ ರ್ಯಾಂಕ್ ಗಳಿಸಿರುವುದು ಶ್ಲಾಘನೀಯ. ಮತ್ತು ಗುಜರಾತಲ್ಲಿ ನಡೆಯುವ ರಾಷ್ಟ್ರಮಟ್ಟದ ಟೈಕ್ವಾಂಡೋ ಸ್ಪರ್ಧೆಗೆ ನಮ್ಮ ಶಾಲೆಯ ಮಕ್ಕಳಾದ ಸುತನ್, ಶಿವಾನಿ, ಕುಶಿಕಾ ಆಯ್ಕೆಯಾಗಿರುವುದು ಹೆಮ್ಮೆಯ ವಿಷಯ. ಬಿಎನ್ಆರ್ ಶಾಲೆ ಗುಣಾತ್ಮಕ ಶಿಕ್ಷಣವನ್ನ ನೀಡುವಲ್ಲಿ ಯಶಸ್ವಿಯಾಗಿದೆ.